ಮತ್ತೆ ಆಯ್ಕೆ ಆಗಿದ್ದಾರೆ, ಸಂತೋಷ.
ಅಲ್ಲ.
ಆ, ಹಾಗೆ ನಮ್ಮ ನಾಯಕರ ಒಂದು ಅಭಿನಂದನೆ.
ನಾಯಕರ ಹೆಸರು ಹೇಳಿ.
ಹೊಸಕೋಟೆ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರಿಗೆ ಗೌಡರಿಗೆ ಹೃದಯಪೂರ್ವಕ ಅಭಿನಂದನೆಗಳು. ಹಾಗೆ ನಮ್ಮ ನೆಚ್ಚಿನ ನಾಯಕರಾದಂಥ ಕೋಡಹಳ್ಳಿ ಸುರೇಶಣ್ಣನವರಿಗೂ ಅಭಿನಂದನೆಗಳು. ಹಾಗೆ ನಮ್ಮ ನಮ್ಮ ಪಂಚಾಯತಿಯ ಪಿ ಡಿ ಒ ರಾಜಣ್ಣನವರಿಗೂ ಅಭಿನಂದನೆಗಳು. ಹಾಗೆ ನಮ್ಮ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿರುವ ಎಲ್ಲ ಸದಸ್ಯರುಗಳಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ ಸರ್. ಹಿಂದಿನ ಅವಧಿಯಲ್ಲಿ ನಮ್ಮ ಅಧ್ಯಕ್ಷರುಗಳೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಹಿಂದಿನ ಅವಧಿಯಲ್ಲಿ ಏನೇ ಇದ್ದರೂ ಕೆಲಸ ಮಾಡೋಣ, ಯಾವುದೇ ಆಗಲಿ.
ಕನ್ಸು ಇಂಥದ್ದು ಮಾಡಬೇಕು ಅಂತ ಏನಾದ್ರು ಕನಸಿದೆ ನಿಮ್ಗೆ?
ಕನಸು ಎಲ್ಲರಿಗೂ ಇದ್ದೇ ಇರ್ತದಲ್ಲ.
ಇಂಥದ್ದು ಮಾಡಬೇಕು ಅಂತ ನಿಮ್ಗೆ ಏನಾದ್ರು
ಮಾಡೋಣ ಮುಂದೆ. ಏನು ಈ ಪಂಚಾಯತಿಯಿಂದ ಆಗಂಥ ಕೆಲಸ ಯಾವುದೇ ಆಗಲಿ ಮಾಡೋಣ.
ನಮ್ಮ ಜಡಿಗೇನಹಳ್ಳಿ ಗ್ರಾಮ ಪಂಚಾಯತಿ ಎರಡನೇ ಅವಧಿಗೆ ಏನು ನಾವು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರ ಅವಧಿಗೆ ನಾವು ಹದಿನೈದು ಜನ ಮೆಂಬರ್ಗಳಲ್ಲಿ ಆಯ್ಕೆ ಆಗಿದ್ದೀರಿ. ಈ ಒಂದರ ಅಂಗವಾಗಿ ಈಗ ಎರಡನೇ ಅವಧಿಗೆ ನಮ್ಮ ವೆಂಕಟಾಚಲಣ್ಣವರು ಮೊದಲನೇ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದರು. ಈಗ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಪಂಚಾಯತಿನಲ್ಲಿ ನಾವು ಎಲ್ಲ ಕಾರ್ಯಕಲಾಪಗಳನ್ನು ಸುಗಮವಾಗಿ ಸಲ್ಲಿಸ್ಕೊಂಡು ಅಭಿವೃದ್ಧಿಯತ್ತ ನಮ್ಮ ಪಂಚಾಯತಿನ ತೆಗೆದುಕೊಂಡು ಹೋಗಿದ್ದೀರಿ. ಅದೇ ರೀತಿ ನಮ್ಮ ಚಲಣ್ಣವರು ಅಧ್ಯಕ್ಷ ಸ್ಥಾನವನ್ನು ಬಿಟ್ಕೊಟ್ಟು ನಮ್ಮ ವೆಂಕಟೇಗೌಡರಿಗೆ ಬಿಟ್ಕೊಟ್ಟಿದ್ದಾರೆ. ಅವರು ಈ ದಿನ ಆಯ್ಕೆಯಾಗಿ ಅವಿರೋಧವಾಗಿ ನಾವೆಲ್ಲ ಸದಸ್ಯರು ಒಮ್ಮತದಿಂದ ಅವ್ರನ್ನ ಆಯ್ಕೆ ಮಾಡಿದ್ದೀರಿ. ಅದೇ ರೀತಿಯಾಗಿ ಅವರು ಈ ನಮ್ಮ ಪಂಚಾಯತಿನ ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲೂ ಸಹಭಾಗಿಯಾಗಿ ನಮ್ಮೆಲ್ರಿಗೂ ಸಪೋರ್ಟಿವ್ ನಿಂತ್ಕೊಂಡು ಈ ಪಂಚಾಯತಿನ ಇನ್ನೂ ಒಂದು ಅಭಿವೃದ್ಧಿಯತ್ತ ತಗೊಂಡೋಗ್ತಾರೆ ಅನ್ನೋ ಭರವಸೆ ನಮ್ಗೆಲ್ರಿಗೂ ಇದೆ. ಅವ್ರಿಗೆ ಶುಭವಾಗಲಿ ಅಂತೇಳಿ ಈ ಸಮಯದಲ್ಲಿ ಅಭಿನಂದಿಸ್ತಾ ಇದ್ದೀನಿ. ಹಾಗೂ ನಮ್ಮೆಲ್ಲ ಪಂಚಾಯತ್ ಸದಸ್ಯರುಗಳಿಗೂ ಹಾಗೂ ನಮ್ಮ ಪಂಚಾಯತಿ ಸಿಬ್ಬಂದಿ ವರ್ಗದವ್ರಿಗೂ ಹಾಗೂ ಈ ಕಾರ್ಯಕ್ರಮಕ್ಕೆ ಚುನಾವಣಾ ಅಧಿಕಾರಿಗಳಾಗಿ ಬಂದಿರತಕ್ಕಂಥ ನಮ್ಮ ವೆಂಕಟೇಶ್ ಮೂರ್ತಿ ಸರ್ಗೂ ಹಾಗೂ ನಮ್ಮೆಲ್ಲ ಪತ್ರ ಮಿತ್ರರಿಗೂ ಹಾಗೂ ನಮ್ಮ ಆರಕ್ಷಕ ಸಿಬ್ಬಂದಿಯವರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸುತ್ತಾ ಈ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೂ ನನಗೆ ಎರಡು ವೈಯಕ್ತಿಕವಾಗಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟವ್ರಿಗೂ ಎಲ್ರಿಗೂ ಅಭಿನಂದಿಸುತ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.